ಆರ್ಟಿಕಲ್ 370ಯಿಂದಾಗಿ ಜನರಿಗೆ ಅವರು ಎಲ್ಲಿಗೆ ಸೇರಿದವರು ಅಂತ ಗೊತ್ತಾಗದೆ ಅವರನ್ನ ಗೊಂದಲದಲ್ಲಿಡ್ತಿದೆ. ಪ್ರಜಾಪ್ರಭುತ್ವ ಅಂದ್ರೆ ನಿಮಗೆ ರಾಷ್ಟ್ರವನ್ನ ನಾಶ ಮಾಡೋ ಹಕ್ಕಿದೆ ಅಂತಲ್ಲ. ನ್ಯಾಯ ಸಿಗೋದಿಕ್ಕೆ 10-15 ವರ್ಷ ತಗೊಂಡ್ರೆ ಆಗಲೇ ಶೋಷಣೆಗೆ ಒಳಗಾದವ್ರನ್ನ ಮತ್ತೆ ಶಿಕ್ಷಿಸ್ತಿದ್ದೀರಾ ಅಷ್ಟೆ. ಮಾತು ಮನುಷ್ಯರಿಗಿರೋ ಒಂದು ಅಮೂಲ್ಯವಾದ ಸೌಭಾಗ್ಯ. ನಾವು ನಮ್ಮ ಮಾತನ್ನ ಮನುಷ್ಯರ ಥರ ಬಳಸ್ಕೋಬೇಕು. ಇದು ಬಹಳ ಮುಖ್ಯ. ಇನ್ನು ಟುಕಡೆ ಬೇಡ. ಅದ್ರ ಬಗ್ಗೆ ಮಾತಾಡೋರು ಈ ದೇಶದಲ್ಲಿರಬಾರ್ದು, ಅಥವಾ ಅವರು ಜೈಲಿನ ಅತಿಥಿಗಳಾಗಿರಬಹುದು. ಅವರ ಅಜೆಂಡಾ ರಾಷ್ಟ್ರದ ಹಿತದಲ್ಲೇ ಇಲ್ಲ.
ಜಾಗೋ ಮೇರೆ ದೇಶ್.